ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಅಲ್ಲಪ್ಪ, ಭೂಮಿ ಭೂಮಿ ಇರ್ತಾ ಇಲ್ಲ ನಿಂದು.
ನಾನಿದು
ಒಂದು ಎಷ್ಟು ಎಕರೆ ಐತೆ ನಿಂದು?
ನನ್ನ ಏ ನಮ್ ತಾತನ್ ಸಂಪಾದನೆ ಮಾಡಿರೋದು ಒಂದ್ ಎರಡು ಎಕರೆ ಐತೆ, ನಮ್ಮ ಅಮ್ಮನೇ ಮಾಡಿಲ್ಲಪ್ಪ.
ಹಾ, ನೀನೇನ್ ಸಂಪಾದನೆ ಮಾಡ್ಲಿಲ್ಲ. ಹಾ, ಅದಕ್ಕೇನೆ ಕೇಳು.
ಹಾ ಹಾ
ಆ ಇಳಿಜಾರುವಾಗಿ ಒಂದು ಕಡೆ ನೀನು ಒಂದು ಗುಂಡಿ ನೋಡ್ಕೋಬೇಕು.
ಹಾ ಹಾ
ಏನೋ ಒಂದು ಹತ್ತಕ್ಕೆ ಹದಿನೈದು ಅಡಿನೋ ಇಲ್ಲ ಹದಿನೈದಕ್ಕೆ ಇಪ್ಪತ್ತು ಅಡಿನೋ ಒಂದು ನಿನ್ನ ಭೂಮಿಗೆ ಒಂದ್ ಎಕರೆ ಇದ್ರೆ ಸ್ವಲ್ಪ ಕಡಿಮೆ, ಎರಡು ಎಕರೆ ದೊಡ್ಡದಾಗಿ ನೀನು ಕೃಷಿ ಒಂದು ಗುಂಡಿ ಮಾಡ್ಕೋಬೇಕು.
ಹಾ ಓ ಹಾ ಹಾ
ಅದಕ್ಕೆ ರೈತ ಸಂಪರ್ಕ ಕೇಂದ್ರದಿಂದ ಸಹಾಯಧನ ಸಿಗ್ತದೆ.
ಹೌದಾ? ಎಷ್ಟು ಕೊಡ್ತಾರಣ್ಣ?
ಏ, ಅವ್ರ ಅಧಿಕಾರಿ ಕೇಳ್ಬೇಕಪ್ಪ.
ಹಾ
ಅದನ್ನ ಹೋಗಿ ಸಹಾಯಧನ, ಅದಕ್ಕೆ ಟಾರ್ಪಲಿನ್ ವ್ಯವಸ್ಥೆನ ಮಾಡ್ತಾರೆ.
ಹೌದಾ?
ಮಕ್ಕಳ ಕಾಲದಾಗಿಂದ ಮಾಡ್ತಾ ಇದೀಯ.
ಹೂನಣ್ಣ, ನಮ್ಮ ತಾತನ ಕಾಲದಿಂದ ಮಾಡ್ತಾನೆ ಇದೀವಿ.
ಏನ್ ಗೊಬ್ಬರ ಹಾಕ್ತೀಯಪ್ಪ?
ಹಾ ಅಣ್ಣ ಏನಿಲ್ಲ, ಲಾಗೋ ಚೆಲ್ದ ಮನೆಗೆ ಬಂದ.
ಏನ್ ಗೊಬ್ಬರ ಹಾಕ್ತಾ ಇದ್ದಿ? ಸಗಣಿ ಗೊಬ್ಬರ ಏನೋ ಬಿಟ್ಟ ಹಾಕೋದೇ ಇಲ್ಲ. ಅದೇ ನೀನು ಮಾಡ್ತಾ ಇರೋದು.
ಹಾ
ಭೂಮಿ ಸತ್ವ ಕಳೆದುಕೊಳ್ತಾ ಇದೆ, ಪೋಷಕಾಂಶಗಳು ಹದಗೆಟ್ಟೋಗಿದೆ.
ಹಾ ಹಾ
ಇರ್ಬೇಕಂದ್ರೆ ನಾವು ಈ ಕೃಷಿ ಹೊಂಡ ಮಾಡಿ ನಮ್ಮ ಭೂಮಿಯಲ್ಲಿರೋ ಸುತ್ತು ಬದ ಹಾಕ್ಬೇಕು, ನೀರು ಆಚೆ ಹೋಗ್ಬಾರ್ದು.
ನಮ್ಮವ್ವ ತುಪ್ಪ ಕಾಯಿಸ್ತಾ ಇದ್ರೆ ಆಹಾ ಊರೆಲ್ಲ ಘಮ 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 ಅನ್ನೋದು.
ಆಹಾ, ಅದಕ್ಕೆ ನಿಂಗಿರೋದು ತಿನ್ಕೊಂಡು ತಿನ್ಕೊಂಡು ಇದೆ.
ಈಗ ಹಾ ಹಾ
ಕೊಟ್ಟಿಗೆ ಗೊಬ್ಬರ ಹಾಕು, ಎರೆಹುಳ ಗೊಬ್ಬರಕ್ಕೆ ಸಹಾಯಧನ ಕೊಡ್ತಾರೆ, ಎರೆಹುಳ ಗುಂಡಿಗಳು ಮಾಡ್ಕೊಡ್ತಾರೆ ರೈತ ಸಂಪರ್ಕ ಕೇಂದ್ರದಿಂದ.
ಹಾ ಅದು ಸರಿ ಗೌಡ್ರೆ, ನೀವ್ ಹೇಳಿದ್ರಿ ಇಷ್ಟೆಲ್ಲ ಕೊಡ್ತೇವೆ ಅಂತ, ಅದಕ್ಕೆ ಏನೇನ್ ತಗೊಳ್ಬೇಕು?
ಹಾ ಹಾ ಪಾಣಿ ಬೇಕು, ಆಧಾರ್ ಕಾರ್ಡ್ ಬೇಕು, ಬ್ಯಾಂಕಿನ ಅಕೌಂಟ್ ಪಾಸ್ ಪುಸ್ತಕ ಬೇಕು.
ಹಾ ಹಾ ಹಾ
ಇದನ್ನೆಲ್ಲ ತಗೊಂಡೋಗಿ ಕೃಷಿ ಅಧಿಕಾರಿಗಳಿಗೆ ಭೇಟಿ ನೀಡಬೇಕು.
ಹಾ
ಅಲ್ಲಿ ಹೋಗಿ ಏನೇನು ಸಲಕರಣೆಗಳು ಸಿಗ್ತವೆ ನಮ್ಮ ಅಧಿಕಾರಿಗಳು ನೋಡಿ ಇಲ್ಲಿ ಹೇಳ್ತಾರೆ, ಇಲ್ಲಿ ಬಂದಿದ್ದಾರೆ.
ಹಾ ನಮಸ್ಕಾರ ಅಣ್ಣ. ಹಾ
ನೋಡಿ, ಅಷ್ಟೇ ಅಲ್ಲಪ್ಪ, ಕೃಷಿ ಇಲಾಖೆಯಿಂದ ಎಲ್ಲಾ ಇಲಾಖೆಯಿಂದ ನಿನಗೆ ಸಹಾಯ ಸಿಗುತ್ತೆ ಕೇಳು.
ಹಾ ಹಾ ಹೌದು.
ಪಂಚಾಯತ್ ಹೋದ್ರೆ ಅವ್ರು ಮಾಡ್ಕೊಡ್ತಾರೆ ಜಾಬ್ ಕಾರ್ಡ್.
ಹಾ ಹಾ
ಜಾಬ್ ಕಾರ್ಡ್ ಮಾಡ್ಕೊಂಡ್ರೆ ಕೇಂದ್ರ ಸರ್ಕಾರದ ಯೋಜನೆಗಳು ಎಷ್ಟು ದುಡ್ಡು ಬರುತ್ತೋ. ನಮ್ಮ ಯಾವ್ದಪ್ಪ ಅದು ಮಂಚಪ್ಪಳ್ಳಿ ಗೌರಮ್ಮ ಅಂತಿದ್ದಾರೆ, ತೋಟದಲ್ಲಿ ಒಂದು ಯೋಜನೆ ಬಿಡಲ್ಲ ಅಮ್ಮ ಅವರು. ಅಷ್ಟು ಪ್ರಯತ್ನ ಮಾಡಿ ಒಳ್ಳೆ ಬೆಳೆಗಾರಾಗಿದ್ದಾರೆ.
ಹಾ ಹಾ ಹಾ
ಫಸ್ಟ್ ಜಾಬ್ ಕಾರ್ಡ್ ಮಾಡಕ್ಕೆ.
ಹೃದಯ ಸಂಬಂಧ ಕಾಯಿಲೆಗಳೆಲ್ಲ ಬಂದ್ಬಿಟ್ಟಿದೆ, ಎಲ್ಲ ಭಾರಿ ರೋಗಿ ಬಂದ್ಬಿಟ್ಟಿದೆ.
ಹಾ ಹಾ
ಬಿ ಪಿ ಅಂದ್ರೆ ಏನ್ ಹಾಸ್ಪಿಟಲ್ ಹೋಗೋದು ಈಗ.
ಅಯ್ಯೋ, ಇವಾಗೆಲ್ಲ ಇಲ್ಲ.
ಈ ಅದೇ ದಟ್ಕೊಂಡಿದೆ.
ಹಾ
ಆ ಬೆಳೆಗೆ ಬೆಳೆಯದೇ ಬಿಟ್ಬಿಟ್ಟಿದೆ.
ಹಾ ಹಾ.
ಅದಕ್ಕೆ ಮಿಶ್ರ ಬೆಳೆಗಳು, ಕಿರುಧಾನ್ಯಗಳು ಬೆಳಿಬೇಕು, ನಮ್ಮ ಆರೋಗ್ಯನ ಉತ್ತಮವಾಗಿ.
ಸಮಗ್ರ ಕೃಷಿ ಅಭಿಯಾನ ರೈತರ ಮನೆ ಬಾಗಿಲಿಗೆ ಅನ್ನುವ ಕಾರ್ಯಕ್ರಮವನ್ನು ಸರ್ಕಾರ, ಘನ ಸರ್ಕಾರ ಇವತ್ತು ಈ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿ ನಮ್ಮ ಮಂಡು ನಮ್ಮ ಬೆಂಗಳೂರು ಪೂರ್ವ ತಾಲೂಕು ಮಂಡೂರಿನಲ್ಲಿ ಪ್ರಥಮವಾಗಿ ಉದ್ಘಾಟನೆ ಮಾಡಿದರೆ ನಾವು ನಮ್ಮ ಪಂಚಾಯತಿ ಚೇರ್ಮನ್ರು ಹಾಗೂ ನಮ್ಮ ಇಲಾಖೆ ಸಹ ಕೃಷಿ ಇಲಾಖೆ ಅಧಿಕಾರಿಗಳು ಇವತ್ತು ಈ ಯೋಜನೆ ರೈತರಿಗೆ ಅತಿ ಶೀಘ್ರದಲ್ಲಿ ಅತಿ ಬೇಗ ಅವ್ರಿಗೆ ಮೆಸೇಜ್ ಅಂದರೆ ವಿಷಯ ತಿಳ್ಕೊಳಕ ಅವ್ರ ಮನೆ ಊರಿಗೆ ಹೋಗಿ ಮನೆ ಬಾಗಿಲಿಗೆ ಹೋಗಿ ವಿಷಯ ತಿಳಿಸುವಂಥ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಅದರ ರೈತರೆಲ್ಲರೂ ತಿಳುವಳಿ ತಿಳ್ಕೊಂಡು ಆ ಬಿತ್ತನೆ ಮಾಡೋದಾಗಿರ್ಬೋದು, ಇನ್ನೊಂದಿರ್ಬೋದು, ಅದನ್ನು ಅನುಕೂಲ ಆಗುತ್ತೆ ಅಂತ ನಾನು ಮನವಿ ಮಾಡ್ಕೊಳ್ತೇನೆ. ತೋಟಗಾರಿಕೆ ಇಲಾಖೆನೂ ಒಂದು ಹದಿನೈದು ಯೋಜನೆಗಳಿದೆ. ಅದು ಪಾಂಪ್ಲೆಟಲ್ಲಿದೆ ಎಲ್ಲ ಯೋಜನೆಗಳು. ಪಾಂಪ್ಲೆಟ್ ಪಶುಪಾಲನೆ ಇಲಾಖೆಯಲ್ಲೂ ಯೋಜನೆಗಳಿದೆ. ಅದನ್ನು ನಾವು ಒಂದು ಎರಡಲ್ಲ, ಒಂದೊಂದು ಇಲಾಖೆಯಲ್ಲಿ ಹತ್ತರಿಂದ ಹದಿನೈದು ಯೋಜನೆಗಳಿದೆ. ಅದನ್ನು ರೈತರುಗಳು ಅದನ್ನು ಅನುಕೂಲ ಪಡ್ಕೊಬೇಕು ಅನ್ನೋದು ನನ್ನ ಇಚ್ಛೆ. ಇನ್ನೂ ವಿಸ್ತಾರವಾಗಿ ನಮ್ಮ ಸುನಂದ ಮೇಡಮ್ ಅವರು ಕ್ಲೀನಾಗಿ ಹೇಳ್ತಾರೆ. ನಮ್ಮ ಜನಾರ್ದನ್ ಗೌಡ್ರು ಪಂಚಾಯತಿ ಅದು ಹೇಳ್ತಾರೆ.
ಇದರಲ್ಲಿ ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನ ಸಮಗ್ರ ಕೃಷಿ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ಮೂರು ದಿನದ ಕಾರ್ಯಕ್ರಮ ಆಗಿದ್ದು, ಮಂಡೂರು ಗ್ರಾಮ ಪಂಚಾಯತಿಯಿಂದ ಚಾಲನೆ ದೊರೆತಿದ್ದು, ಎಲ್ಲ ಬೆಂಗಳೂರು ಪೂರ್ವ ತಾಲೂಕಿನ ಹನ್ನೊಂದು ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ನಮ್ಮ ಈ ಕೃಷಿ ರಥ ಸಾಗತ್ತೆ ಎರಡು ದಿನಗಳ ಕಾಲ. ಮೂರನೇ ದಿನ ಒಂದು ಸಂವಾದ ಕಾರ್ಯಕ್ರಮನ ಬಿದಿರಳ್ಳಿ ಸಮುದಾಯ ಭವನದಲ್ಲಿ ಜೂನ್ ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಮ್ಮಿಕೊಂಡಿದ್ದೇವೆ.
ಸಾಮೂಹಿಕವಾಗಿ.
ಇದರಲ್ಲಿ ಎಲ್ಲ ಇಲಾಖಾ ಅಧಿಕಾರಿಗಳು ಮತ್ತು ವಿವಿಧ ವಿಜ್ಞಾನಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಸೊ ಎಲ್ಲ ರೈತ ಬಾಂಧವರುಗಳು ಕೂಡ ಬಂದು ಇದರ ಸದುಪಯೋಗನ ಪಡ್ಕೋಬೇಕು. ಹಾಗೂ ಅಲ್ಲಿ ವಸ್ತು ಪ್ರದರ್ಶನ ಕೂಡ ಇರುತ್ತೆ. ಸೊ ಅದರಲ್ಲಿ ಏನೇನು ಮಾಹಿತಿಗಳು, ಹೊಸ ತಾಂತ್ರಿಕತೆಗಳು ಏನೇನು ವಿವಿಧ ಇಲಾಖೆಗಳಿಂದ ಇರುತ್ತೆ, ಅದೆಲ್ಲದನ್ನು ಮಾಹಿತಿ ದೊರೆಯುತ್ತೆ. ಅದರಿಂದ ಎಲ್ಲ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅದರ ಸದುಪಯೋಗನ ಕೊಡಿಸ್ಕೊ ಪಡ್ಕೋಬೇಕು. ಅದೇ ರೀತಿ ನಮ್ಮ ಕೃಷಿ ಇಲಾಖೆಯಲ್ಲಿ ಈಗ ಎರಡು ಸಾವಿರದ ಹದಿನೇಳು ಹದಿನೆಂಟನಲ್ಲಿ ಏನೇನು ಯೋಜನೆಗಳಿದೆ ಅದನ್ನು ತಿಳಿಸೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಮುಖ್ಯವಾಗಿ ಕೃಷಿ ಭಾಗ್ಯ ಯೋಜನೆಯಲ್ಲಿ ಇರ್ಬೋದು, ಕೃಷಿ ಹೊಂಡ ಮಾಡಿಸ್ಕೊಳ್ಳೋದಿರ್ಬೋದು, ಕೃಷಿ ಯಾಂತ್ರೀಕರಣದಲ್ಲಿ ಟ್ರ್ಯಾಕ್ಟರ್ ಚಾಲಿತ ಉಪಕರಣಗಳಿರ್ಬೋದು, ಬಿತ್ತನೆ ಬೀಜಗಳು ಹಾಗೂ ವಿವಿಧ ಪೀಡೆನಾಶಕಗಳು ಎಲ್ಲವನ್ನು ಸಬ್ಸಿಡಿ ದರದಲ್ಲಿ ನಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಿ ದೊರೆಯುತ್ತವೆ. ಅವೆಲ್ಲವನ್ನು ರೈತ ಬಾಂಧವರು ಸದುಪಯೋಗ ಪಡಿಸ್ಕೊಂಡು ಉತ್ತಮ ರೀತಿಯಲ್ಲಿ ತಮ್ಮ ಕೃಷಿಯ ಚಟುವಟಿಕೆಗಳಲ್ಲಿ ಅಳವಡಿಸಿಕೊಂಡು ಹೆಚ್ಚಿನ ಲಾಭ ಪಡ್ಕೋಬೇಕು ಅಂತ ಈ ಮೂಲಕವಾಗಿ ಕೇಳ್ಕೊತೀನಿ. ಎಲ್ಲರೂ ಆ ಕಾರ್ಯಕ್ರಮಕ್ಕೆ ದಯವಿಟ್ಟು ಆಗಮಿಸಿ.